ನಮಸ್ಕಾರಿಪ್ಪ ಎಲ್ಲ ಮಂದಿಗ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ಎಲ್ಲಿ ಹೊಂಟೇವ್ರಿಪ್ಪ ಅಂತಂದ್ರೆ ನಮ್ಮ ಕುಂದಗೋಳ ಹತ್ತಿರ ಬರುವಂತ ಸಮೀಪ ಬರುವಂತ ಒಂದು ಶಿರೂರು ಗ್ರಾಮಕ್ಕ ಹೊಂಟೇವಿ ದೋಸ್ತ್ರ. ನೋಡ್ರಿಪ್ಪ ಅಂತಂದ್ರೆ ಮನುಷ್ಯನ ಕ್ರಿಯೇಟಿವಿಟಿ ವರ್ಕ್ ಅಂತ ಹೆಂಗಿರುತ್ತೆ ಅಂತೇಳಿ ಈ ಒಂದು ವಿಡಿಯೋದಾಗ ನೋಡೋಣ. ಆಕ್ಚುಲಿ ಹೇಳ್ಬೇಕ್ರಿಪ್ಪ ಅಂತಂದ್ರೆ ಕೆಲ್ಸದ ಮ್ಯಾಲ ಅಂತ ನಾವು ಕುಂದಗೋಳ, ಶಿರೂರು, ಲಕ್ಷ್ಮೀಶ್ವರಕ್ಕ ಹೊಂಟಿದ್ವಿ. ಹಂಗ ಕಾಮನ್ ಆಗಿ ಒಂದು ವಿಡಿಯೋ ಮಾಡೋಣ್ರಿಪ್ಪ ಅಂತೇಳಿ ಒಂದು ಕ್ಯಾಮ್ರಾ ತೆಗೆದು ನಾವು ಕೂಡ ರೋಡ್ ಸೈಡ್ ಇಟ್ವಿ. ರೋಡ್ ಸೈಡ್ ಇಟ್ಟ ಮ್ಯಾಲ ಈ ಒಂದು ಗ್ರಾಮದ ವಿಡಿಯೋ ಮಾಡಾಕತ್ತೀನಿ ದೋಸ್ತ್ರ. ಲೈಫ್ನಾಗ ಏನು ಇಲ್ರಿಪ್ಪ, ಏನೋ ಒಂದು ಒಳ್ಳೆ ಕೆಲಸ ಮಾಡಿ ಹೋಗ್ಬೇಕಷ್ಟೆ. ಜೀವನದಾಗ ಏನ್ರಿ ಒಳ್ಳೇದು ಕೆಟ್ಟದ್ದು, ಒಳ್ಳೇದು ಕೆಟ್ಟದ್ದು ಏನೈತಲ್ರಿಪ್ಪ ನಮ್ಮ ಮನಸ್ಸಿನಾಗಿರುತ್ತ. ಆ ಒಂದು ಕಾರಣದಿಂದ ನಾವು ಒಳ್ಳೆ ಕೆಲಸ ಮಾಡಾಕೋ ಅಂತ ಹೋದ್ರ ಜೀವನದಾಗ ಒಂದು ಏನೋ ಒಂದು ಸಾರ್ಥಕತೆ ಸಿಗುತ್ತೆ ದೋಸ್ತ್ರ. ಹೇಳ್ಬೇಕ್ರಿಪ್ಪ ಅಂತಂದ್ರ ಶಿರೂರು ಗ್ರಾಮದ ನೋಡ್ರಿಪ್ಪ ಶ್ರೀ ರೇಣುಕಾದೇವಿ ಬೇಕರಿ ಅಂತ ಕಾಣಕತ್ತೈತಿ. ಈ ಸೈಡ್ ನಿಮ್ಗ ಕಾಣಕತ್ತಿರೋದ ಶಿರೂರು ಗ್ರಾಮದ ಒಂದು ಬಸ್ ಸ್ಟ್ಯಾಂಡ್. ಇದೇನ್ರಿಪ್ಪ ಇದು ನಿಮ್ಗೆ ನೋಡಾಕತ್ತಿರಲ್ಲ, ಕಮಡೊಳ್ಳಿ ಮತ್ತು ತರಲಘಟ್ಟಕ್ಕೆ ಹೋಗುವಂತ ಮಾರ್ಗವನ್ನ ನೋಡಾಕತ್ತೀರಿ ದೋಸ್ತ್ರ. ದೋಸ್ತ್ರ ದೋಸ್ತ್ರ ಜೀವನದಾಗ ಒಳ್ಳೆ ಕೆಲಸ ಮಾಡ್ರಿ, ನಾಲ್ಕು ಮಂದಿಗೆ ಒಳ್ಳೇದನ್ನ ಮಾಡ್ರಿ, ಅದ ಇಂಪಾರ್ಟೆಂಟ್. ಅದ ಮಾತ್ರ ನಮ್ಮ ಜೀವನದಾಗ ಕಡೆ ಕಡೆ ತನಕ ಬರುವುದು ಅಂತ ಅದೇ ಒಂದು ಒಳ್ಳೆ ಕೆಲಸ ದೋಸ್ತ್ರ. ನೋಡ್ರಿಪ್ಪ ಇಲ್ಲಿ ಔಷಧ ಅಂಗಡಿ ಅಂತ ಕಾಣಾಕತೈತಿ, ದೊಡ್ಡದಾದಂತ ರೋಡ್ ಕಾಣಾಕತೈತಿ. ಆಕ್ಚುಲಿ ಹೇಳಬೇಕ್ರಿಪ್ಪ ಅಂತಂದ್ರ ಹಳ್ಳ ಹಳ್ಳ್ಯಾಗು ಎಂತ ಅಂತ ದೊಡ್ಡ ದೊಡ್ಡ ಏನ್ರಿಪ್ಪ ಅಂತಂದ್ರ ರೋಡ್ ಆಗ್ಯಾವ ಈಗ. ಅದು ಬಹಳ ಒಂದು ಖುಷಿ ಕೊಡುವಂತ ಒಂದು ಸಂಗತಿ ಅಂತ ಹೇಳ್ಬೋದು. ನಾವು ಬೈಕ್ನಾಗ ಹೊಂಟಿವಿ ಹೊಂಟಿ ಹೊಂಟ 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 ಮ್ಯಾಲ ಇಂಥ ಒಂದು ಊರಿಗೆ, ಎಲ್ಲೇ ಒಂದು ಊರಿಗೆ ಹೋದ್ರು ಕೂಡ ಕ್ಯಾಮ್ರಾ ತೆಗೆದ ವಿಡಿಯೋ ಮಾಡಿ ನಿಮ್ಗೆಲ್ಲ ತೋರಿಸುವುದಂತ ನನ್ನ ಒಂದು ವಾಡಿಕೆ ದೋಸ್ತ್ರ. ನೋಡ್ರಿಪ್ಪ ಇಲ್ಲಿ ಒಂದು ಒಂದು ಏನ್ರಿಪ್ಪ ಇದೊಂದು ಗುಡಿ ಕಾಣಾಕತ್ತೈತಿ. ಪ್ರಾಥಮಿಕ ಕೃಷಿ ಪತ್ತಿನ ಒಂದು ಒಂದು ಏನ್ರಿಪ್ಪ ಸಹಕಾರ ಸರ್ಕಾರಿ ಕಚೇರಿ ಕಾಣಾಕತ್ತೈತಿ. ಹಂಗ ಒಂದು ಯೂ ಟರ್ನ್ ಹೊಡೆದ ಶ್ರೀ ರೇಣುಕಾದೇವಿ ಬೇಕರಿ ಕಾಣಾಕತ್ತೈತಿ. ಹಂಗ ಆ ಕಡೆ ಈ ಕಡೆ ನೋಡ್ರಿಪ್ಪ ಅಂಗಡಿ ಮುಂಗಟ್ಟುಗಳು ಕಾಣಾಕತ್ತಾವ. ಎಷ್ಟು ಮಸ್ತ್ ಆಗಿರುವಂತ ಅಂಗಡಿ ಮುಂಗಟ್ಟುಗಳನ್ನ ನೋಡಾಕತ್ತೀರಿ. ನಾವು ನೋಡ್ರಿಪ್ಪ ಯೂ ಟರ್ನ್ ತಗೊಂಡು ಹಂಗ ಮುಂದಕ್ ಮುಂದಕ್ ಹೊಂಟ್ವಿ ನೋಡ್ರಿಪ್ಪ. ಹಳ್ಳಿ ಜೀವನ ಅಂತಂದ್ರೆ ಮಸ್ತ್ ಆಗಿರುವಂತ ಜೀವನ ಅಂತ ಹೇಳ್ಬೋದು. ಯಾಕ್ರಿಪ್ಪ ಅಂತಂದ್ರ ಕಡಿಮೆ ಸಂಬಳ ಹೆಚ್ಚು ನೆಮ್ಮದಿ ಇರುವಂತ ಜಾಗ ಎಲ್ಲರ ಇದ್ರ ಅಂತಂದ್ರ ಅದು ಹಳ್ಳಿ ಜೀವನ. ಹಂಗ ಶೇರ್ ಮಾಡ್ಕೊಂತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂತೀರಿ. ಎಲ್ಲರಿಗೂ ಧನ್ಯವಾದ.